ಬ್ಲೂ ಲ್ಯಾಂಡಿನ ಜಂತುಗಳು ಎಲ್ಲ ಶೇರ್ ಖಾನ್ ಕರೆದ ಕಾರಣದಿಂದ ಅವರ ಗುಹೆ ಹತ್ರ ಹೋಗ್ತಾರೆ. ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅವನ್ ತರನೇ ಕಾಣಿಸುವ ಇನ್ನೊಂದು ಸಿಂಹದ ಜೊತೆ ಬಂದು ಅಲ್ಲಿ ನಿಂತ್ಕೋತಾನೆ.
ನನ್ನ ಪ್ರೀತಿಯ ಪ್ರಾಣಿಗಳೇ, ಕೆಲವು ದಿನಗಳಿಗೋಸ್ಕರ ನಾನು ನನ್ನ ತಮ್ಮನ್ನ ನೋಡೋಕೆ ಅವನ ಕಾಡಿಗೆ ಹೋಗ್ತಿದ್ದೀನಿ. ಅಷ್ಟರ ತನಕ ನನ್ನ ಫ್ರೆಂಡ್ ಶೇರು ಈ ಕಾಡನ್ನ ನೋಡ್ಕೊಳ್ತಾರೆ.
ಸರಿ ಶೇರ್ ಖಾನ್, ನೀವು ಬರುವ ತನಕನೂ ಶೇರುನೇ ನಮ್ಮೆಲ್ಲರ ರಾಜ ಆಗಿರ್ತಾರೆ.
ನಿಮಗೆ ತುಂಬಾ ಧನ್ಯವಾದಗಳು.
ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಅದರ ಜಾಗದಲ್ಲಿ ಇನ್ನೊಂದು ಸಿಂಹ ಕೂತಿರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಮೋಂಟು ಖಡ್ಗಮೃಗ ಅದು ತುಂಬಾನೇ ಮಸ್ತಿಯಲ್ಲಿ ಈ ಕಡೆ ಆ ಕಡೆ ಸುತ್ತಾಡ್ತಾ ಇತ್ತು. ಅದೇ ನದಿಯ ಬಳಿ ಒಂದು ಮರದ ಮೇಲೆ ಬುಲ್ಬುಲ್ ಪಕ್ಷಿ ಅದರ ಗೂಡು ಕಟ್ಕೊಂಡಿತ್ತು. ಆ ಗೂಡಿನ ಒಳಗಡೆ ಅದರ ಮಗುವಾದ ಮುನ್ನು ಕೂಡ ವಾಸಿಸ್ತಿತ್ತು. ಅದರ ರೆಕ್ಕೆಗೆ ತುಂಬಾನೇ ಪೆಟ್ಟಾಗಿರುತ್ತೆ.
<laughs> ಮರ ಬೀಳ್ಸೋದ್ರಲ್ಲಿ ಎಂತ ಮಜಾ ಬರುತ್ತೆ, ಇವತ್ತಂತೂ ನಿಲ್ಸೋರು ಇಲ್ಲ.
ಹಂಗಂತದು ಜೋರಾಗಿ ಓಡ್ಬಂದು ಬುಲ್ಬುಲ್ ಇರುವ ಮರನ ಗುದ್ದುತ್ತೆ. ತಕ್ಷಣ ಬುಲ್ಬುಲ್ನ ಗೂಡು ಕೆಳಗಡೆ ಬಂದು ಬೀಳುತ್ತೆ. ಡ್ರ್ಯಾಗನ್ ಫ್ರೂಟ್ ಕೂಡ ಹೋಗಿ ನೀರಲ್ಲಿ ಬಿದ್ಬಿಡುತ್ತೆ. ಮತ್ತೆ ಮಗುಗೆ ಕೂಡ ಇನ್ನೂ ಜಾಸ್ತಿ ಪೆಟ್ಟಾಗುತ್ತೆ.
ಆ
ನೀನು ಏನ್ ಮಾಡಿದ್ಯಾ?
ಅರೆ ಏನಾಯ್ತು, ಯಾಕೆ ಕೂಗಾಡ್ತಾ ಇದ್ದೀಯಾ?
ನನ್ ಮಗುಗೆ ಆಲ್ರೆಡಿ ಪೆಟ್ಟಾಗಿತ್ತು, ಈಗ ನಿನ್ನಿಂದ ಇನ್ನೂ ಜಾಸ್ತಿ ಪೆಟ್ಟಾಗಿದೆ. ಮತ್ತೆ ಆ ಡ್ರ್ಯಾಗನ್ ಫ್ರೂಟ್, ಅದಕ್ಕೆ ಹನ್ನೆರಡು ದಿನ ಕೊಡ್ಬೇಕಾಗಿರುವ ಔಷಧಿ, ಅದನ್ನ ಕೂಡ ನೀನ್ ನೀರಿಗೆ ತಳ್ಬಿಟ್ಟೆ.
ಇದರಲ್ಲಿ ನನ್ ತಪ್ಪಿಲ್ಲ.
ನಾನ್ ಈಗ್ಲೇ ಸಿಂಹ ಮಹಾರಾಜ ಹತ್ರ ಹೋಗ್ತೀನಿ. ನೀನ್ ಮಾಡಿರೋ ತಪ್ಪಿಗೆ ಖಂಡಿತ ನಿಂಗ್ ಶಿಕ್ಷೆ ಸಿಗ್ಬೇಕು. ಬುಲ್ಬುಲ್ ಸಿಂಹದ ಹತ್ರ ಹೋಗಿ ಎಲ್ಲಾ ವಿಷಯವನ್ನು ಹೇಳುತ್ತೆ. ತಕ್ಷಣ ಸಿಂಹ ಎಲ್ಲಾರನ್ನೂ ಸಭೆಗೆ ಕರೆಯುತ್ತೆ.
ಈ ಎಲ್ಲ ಸಮಸ್ಯೆನ ನಾನು ಕೇಳಿದ ನಂತರ ಇದರಲ್ಲಿ ನನಗನ್ಸಿದ್ದೊಂದೇನೆ, ಮೋಂಟು ಗೇಂಡಾಮೃಗ. ಗೇಂಡ ಗಮ್ಮತ್ ಮಾಡುವಾಗೆಲ್ಲ ಮರ ಗಿಡ ಎಲ್ಲ ಬೀಳ್ಸಿನೇ ಗಮ್ಮತ್ ಮಾಡೋದಲ್ವಾ? ಅದ್ರಿಂದಾಗಿ ನಿನ್ನ ಗೂಡು ಬಿತ್ತು ಅಂತೇಳಿದ್ರೆ ಅದು ಅವನ ತಪ್ಪಲ್ಲ, ಗೊತ್ತಾಯ್ತಾ?
ಆದ್ರೆ ನನ್ನ ಮಗುಗೆ ಆರೋಗ್ಯ ಸರಿಯಾಗ್ಬೇಕಂದ್ರೆ ಕೊಡ್ಬೇಕಾಗಿರುವ ಔಷಧಿ ಅದೇ ಡ್ರ್ಯಾಗನ್ ಫ್ರೂಟ್ ಯಾರ್ ತರ್ಕೊಡ್ತಾರೆ? ಅದು ನೀರಲ್ಲಿ ಬಿದ್ಬಿಡ್ತಲ್ವಾ?
ನೀನು ಅವನಮ್ಮ ಅಲ್ವಾ? ನೀನು ಅದನ್ನು ಹೇಗೆ ತರಬೇಕು ಅಂತ ನೋಡ್ಕೋ.
ಹಂಗಂತೇಳಿ ಅವನು ಮತ್ತೆ ಗುಹೆ ಒಳಗಡೆ ಹೋಗ್ಬಿಡ್ತಾನೆ. ಯಾರಿಗೂ ಅವ್ರು ಹೇಳಿದ್ ನ್ಯಾಯ ಇಷ್ಟಾನೇ ಆಗಿಲ್ಲ. ಸಾಯಂಕಾಲ ಪಿಂಕಿನರಿ ಸಿಂಹದ ಗುಹೆ ಒಳಗಡೆ ಹೋಗಿ ಮಾತಾಡಕ್ ಶುರು ಮಾಡುತ್ತೆ.
ಸಿಂಹ ಮಹಾರಾಜ, ಕಾಡಿನ ಜವಾಬ್ದಾರಿ ನೀವ್ ಯಾವಾಗಿಂದ ತಗೊಂಡಿದ್ದೀರೋ ಆವಾಗಿಂದ ಜಂತುಗಳೆಲ್ಲ ತುಂಬಾ ಸಂತೋಷವಾಗಿದೆ. ನಾನು ನಿಮ್ ತರನೇ ತುಂಬಾ ಬುದ್ಧಿವಂತೆ ಆಗ್ಬೇಕು. ಅದ್ರಿಂದ ನೀವು ನನ್ನ ಅದ್ರಿಂದ ನಾನ್ ನಿಮ್ಮ ನೌಕರಿಯಾಗಿರ್ಬೇಕು ಅನ್ಕೊಂಡಿದೀನಿ ಮತ್ತೆ ನಿಮಗೆ ಸೇವೆ ಮಾಡ್ಕೊಳ್ಳುವ ಒಂದು ಚಾನ್ಸ್ ಕೊಡಿ.
ಅರೆ ವಾ, ನೀನಂತೂ ಒಳ್ಳೆ ಮಾತು ಹೇಳಿದ್ದೀಯಾ. ನಿನ್ನನ್ನು ನಾನು ಕೆಲ್ಸಕ್ಕೆ ಇಟ್ಕೊಳ್ತೀನಿ, ಆಯ್ತಾ?
ಅವತ್ತಿಂದ ಪಿಂಕಿ ನರಿ ಸಿಂಹದ ಜೊತೆನೆ ಇರಕ್ ಶುರು ಮಾಡುತ್ತೆ. ಮತ್ತೆ ದಿನೇ ದಿನ ಅದ್ ಮಾಡುವ ತಪ್ಪುಗೆ ಅದನ್ನ ಹೊಗಳ್ತಾ ಇರುತ್ತೆ. ಒಂದಿನ ಸಾಯಂಕಾಲ ನರಿ ಅದನ್ನ ಹೊಗಳ್ತಾ ಹೊಗಳ್ತಾ ಈಗಂತ ಹೇಳುತ್ತೆ, ಸಿಂಹ ಮಹಾರಾಜ, ಹಿಮಾಲಯ ಪರ್ವತದ ಮೇಲೆ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳೆಯುತ್ತೆ. ಅದನ್ನ ಯಾವ ಜಂತು ತಿನ್ನುತ್ತೋ ಆ ಜಂತು ಇರೋದ್ರಲ್ಲೇ ತುಂಬಾ ಶಕ್ತಿವಂತ ಮತ್ತು ಬಲವಂತ ಆಗುತ್ತೆ.
ಹ್ಮ್, ಹಾಗಾದ್ರೆ ಒಂದು ಕೆಲಸ ಮಾಡು, ಆ ಡ್ರ್ಯಾಗನ್ ಫ್ರೂಟ್ನ ನನಗೆ ನೀನು ತಂದು ಕೊಡ್ಬೇಕೀಗ.
ಸಿಂಹ ಮಹಾರಾಜ, ಆ ಹಣ್ಣು ಬರೀ ಹಿಮಾಲಯ ಪರ್ವತದಲ್ಲಿ ಮಾತ್ರ ಬೆಳೆಯುತ್ತೆ. ಅದು ತುಂಬಾ ದೊಡ್ಡದಾಗಿರುತ್ತೆ. ಅದ್ರಿಂದ ಅದ್ರಿಂದ ಅದನ್ನ ಯಾವ್ದಾದ್ರೂ ಹದ್ದು ಮಾತ್ರನೇ ತರಕ್ಕಾಗತ್ತೆ. ಮತ್ತೆ ಇನ್ನೊಂದ್ ವಿಷಯ, ಆ ಹಣ್ಣನ್ನ ಪೂರ್ತಿಯಾಗಿ ನೀವು ತಿಂದ್ರೆ ಮಾತ್ರನೇ ಶಾಶ್ವತವಾಗಿ ಬುದ್ಧಿವಂತೆ ಮತ್ತು ಶಕ್ತಿಶಾಲಿ ಆಗ್ತೀರಾ. ಆದ್ರೆ ಸ್ವಲ್ಪ ಕೂಡ ಬೇರೆ ಯಾವ್ದಾದ್ರೂ ಜಂತು ತಿನ್ಬಿಟ್ರೆ ಅದನ್ನ ನೀವು ತಿಂದ್ರೂ ಕೂಡ ಉಪಯೋಗ ಇಲ್ದೆ ಹೋಗ್ಬಿಡುತ್ತೆ.
ಸರಿ, ಹಾಗಾದ್ರೆ ನಾನು ಗೋಲ್ಡಿ ಹದ್ದತ್ರ ಈಗಲೇ ಅದನ್ನು ತರಕ್ಕೆ ಹೇಳ್ತೀನಿ.
ತಕ್ಷಣ ಸಿಂಹ ಮಹಾರಾಜ ಗೋಲ್ಡಿನ ಕರೆದು ಡ್ರ್ಯಾಗನ್ ಫ್ರೂಟ್ ತರಕ್ಕೆ ಕಳ್ಸುತ್ತೆ. ಎರಡು ದಿನದೊಳಗಡೆ ಗೋಲ್ಡಿ ಹೋಗಿ ಡ್ರ್ಯಾಗನ್ ಫ್ರೂಟ್ ತರುತ್ತೆ.
ಇದನ್ನ ನಾನೀಗ ತಿಂತೀನಿ, ಮತ್ತೆ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಪ್ರಾಣಿಯಾಗೋಗ್ತೀನಿ.
ಸಿಂಹ ಮಹಾರಾಜ ಡ್ರ್ಯಾಗನ್ ಫ್ರೂಟ್ನ ತಿನ್ನೋಣ ಅಂತ ಹೋಗ್ತಾನೆ. ಆಗ ತಕ್ಷಣ ನರಿ ಅದನ್ ಎತ್ಕೊಂಡು ಓಡೋಗ್ಬಿಡುತ್ತೆ.
ನಿಲ್ಲು!
ಸಿಂಹ ಮಹಾರಾಜ ಹಿಂದೆ ಓಡ್ತಾನೆ, ಆದ್ರೆ ಅದು ಗಿಡಗಳೊಳಗಡೆ ಓಡೋಗ್ಬಿಡುತ್ತೆ. ಸಿಂಹ ಮಹಾರಾಜ ಕೂಡ ಒಳಗಡೆ ಹೋಗ್ತಾನೆ. ಆದ್ರೆ ಅದೇ ಸಮಯ ನೋಡ್ಕೊಂಡು ನರಿ ಅವನತ್ರದಿಂದ ತಪ್ಸ್ಕೊಂಡು ಓಡೋಗ್ಬಿಡುತ್ತೆ. ಪಿಂಕಿ ನರಿನ ಎಷ್ಟು ಹುಡುಕಿದ್ರೂ ಸಿಕ್ಕೇ ಇಲ್ಲ. ಇನ್ನೊಂದ್ ಕಡೆ ಬುಲ್ಬುಲ್ ಮುನ್ನು ಮುಂದೆ ಕುತ್ಕೊಂಡು ಪಾಪ ಅಳ್ತಾ ಇರುತ್ತೆ.
ಅಮ್ಮ, ನೀವು ಕೂಗಬೇಡಿ.
ನೀನಿಷ್ಟು ಕಷ್ಟ ಪಡ್ತಿರೋದು ನನ್ ಕೈಲಿ ನೋಡಕ್ಕಾಗ್ತಿಲ್ಲ ಮಗನೇ. ಒಂದು ತಾಯಿಯ ಕಣ್ಣು ಮುಂದೆನೆ ಮಗು ಸಾಯ್ತಾ ಇರೋದು ನೋಡೋದು ಎಷ್ಟು ದೊಡ್ಡ ದುರಾದೃಷ್ಟ ಗೊತ್ತಾ? ನನಗ್ ಯಾಕಪ್ಪ ಈ ಕಷ್ಟ? ಅಷ್ಟ್ರಲ್ಲೇ ನರಿ ಅಲ್ಲಿಗೆ ಓಡೋನು ಬರುತ್ತೆ ಮತ್ತೆ ಡ್ರ್ಯಾಗನ್ ಫ್ರೂಟ್ನ ಅವ್ರ ಮುಂದೆ ಇಡುತ್ತೆ. ಬೇಗ ಇದನ್ನ ತಿನ್ನು ಮುನ್ನು, ನಿನ್ನ ಜೀವನವನ್ನು ಕಾಪಾಡ್ಕೋ. ಅದನ್ನ ಕೇಳಿ ಬುಲ್ಬುಲ್ ಮುನ್ನುಗೆ ಸಪೋರ್ಟ್ ಮಾಡಿ ನಿಲ್ಸುತ್ತೆ. ಮತ್ತೆ ಅಷ್ಟೊತ್ತಿಗೆ ಅಲ್ಲಿಗೆ ಸಿಂಹ ಮಹಾರಾಜ ಬರ್ತಾನೆ.
ಇಲ್ಲ, ನನ್ನ ಡ್ರ್ಯಾಗನ್ ಫ್ರೂಟ್ನ ಮುಟ್ಲೂ ಬೇಡ ನೀನು.
ಪಿಂಕಿ ಸಿಂಹ ಮಹಾರಾಜನ ನಿಲ್ಸೋದಕ್ಕೆ ತುಂಬಾನೇ ಪ್ರಯತ್ನ ಪಡುತ್ತೆ.
ಅಷ್ಟ್ರಲ್ಲಿ ಮುನ್ನು ಡ್ರ್ಯಾಗನ್ ಫ್ರೂಟ್ನ ತಿನ್ನಕ್ಕೆ ಶುರು ಮಾಡುತ್ತೆ. ಸ್ವಲ್ಪತ್ತಿಗೆ ಅದರ ಆರೋಗ್ಯ ಸರಿಯಾಗುತ್ತೆ, ಅದರ ನೋವು ಕೂಡ ಕಡಿಮೆ ಆಗುತ್ತೆ. ಈಗ ಅದಕ್ಕೆ ಸ್ವಲ್ಪ ಚೆನ್ನಾಗ್ ಫೀಲ್ ಆಗ್ತಿರುತ್ತೆ. ಅದನ್ನ ನೋಡಿ ಸಿಂಹ ಮಹಾರಾಜನಿಗೆ ಕೋಪ ಬರುತ್ತೆ.
ನೀನು ನನಗೆ ದೊಡ್ಡದಾಗಿ ಮೋಸ ಮಾಡಿದ್ದೀಯಾ, ಇದಕ್ಕೆ ನಿಂಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ಅದು ಎಲ್ಲ ಜಂತುಗಳನ್ನ ಸಭೆಗೆ ಕರೆಯುತ್ತೆ. ಪಿಂಕಿ ನರಿ ಭಯ ಪಡ್ತಾ ನಿಂತ್ಕೊಂಡಿರುತ್ತೆ. ಮತ್ತೆ ಬೇರೆ ಜಂತುಗಳು ಅಲ್ಲಿಗೆ ಹಾಜರಾಗಿರುತ್ತವೆ.
ನರಿ ಅವಳ ಫ್ರೆಂಡು ಬುಲ್ಬುಲ್ಗೋಸ್ಕರ ಅಂತ ನನಗೆ ದ್ರೋಹ ಮಾಡಿದಾಳೆ.
ಶೇರು ಮಹಾರಾಜ, ಬುಲ್ಬುಲ್ಲಿನ ಮಗುವಾದ ಮುನ್ನುಗೋಸ್ಕರನೇ ನಾನಿದೆಲ್ಲ ಮಾಡಿದ್ದು. ಡ್ರ್ಯಾಗನ್ ಫ್ರೂಟ್ನ ಮೈ ಹುಷಾರಿಲ್ದೇ ಇರುವಾಗ ತಿಂದ್ರೆ ಮಾತ್ರನೇ ಉಪಯೋಗ ಆಗೋದು. ಅದನ್ನ ತಿಂದ್ರೆ ಯಾರೂ ಶಕ್ತಿಶಾಲಿ ಆಗೋದಿಲ್ಲ.
ಓ, ನನ್ನ ಹತ್ರನೇ ಸುಳ್ಳು ಹೇಳಿದ್ದ ನೀನು. ಹಾಗಾದ್ರೆ ನಿನ್ನನ್ನೀಗ ಉಳ್ಸಕ್ಕೆ ಯಾರೂ ಬರೋದಿಲ್ಲ.
ಹಂಗಂತ ಹೇಳಿ ನರಿ ಮೇಲೆ ಅದು ಧುಮ್ಕುತ್ತೆ. ಮತ್ತೆ ಅದರ ಮುಖ ಎಲ್ಲ ಹೊಡೆದಾಕ್ಬಿಡುತ್ತೆ.
ಆ!
ಸಿಂಹ ಮಹಾರಾಜ ಅದನ್ನ ಸಾಯಿಸಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಅಷ್ಟ್ರೊಳಗಡೆ ಅಲ್ಲಿಗೆ ಶೇರ್ ಖಾನ್ ಬರ್ತಾನೆ. ಅವನು ತಕ್ಷಣ ಸಿಂಹ ಮಹಾರಾಜನ ಅಲ್ಲಿಂದ ತಳ್ಬಿಡ್ತಾನೆ.
ಆ! ಶೇರ್ ಖಾನ್, ಏನ್ ಮಾಡ್ತಾ ಇದ್ದೀಯಾ ನೀನೀಗ?
ಬುಲ್ಬುಲ್ ನನಗೆ ಎಲ್ಲ ಹೇಳಿದಾಳೆ, ಗೊತ್ತಾಯ್ತಾ? ನೀನು ಪ್ರೂವ್ ಮಾಡ್ಬಿಟ್ಟೆ ನಿನ್ನೊಳಗೆ ಒಬ್ಬ ಒಳ್ಳೆಯ ಲೀಡರ್ ಇಲ್ಲ ಅಂತ. ಮೋಂಟು ಗೇಂಡಾಮೃಗ ಮರಕ್ಕೆ ಡಿಕ್ಕಿ ಹೊಡೆದು ಡ್ರ್ಯಾಗನ್ ಫ್ರೂಟ್ ನೀರಿಗೆ ಹಾಕಿದ್ದ. ಅವನಿಗೆ ಶಿಕ್ಷೆ ಕೊಟ್ಟು ಆ ಡ್ರ್ಯಾಗನ್ ಫ್ರೂಟ್ನ ಹಿಂದೆ ತಂದು ಆ ಮಗುವಿಗೆ ಮತ್ ತಾಯಿಗೆ ಕೊಡ್ಬೇಕಿತ್ತು ನೀನು. ಆದ್ರೆ ನೀನ್ ಹಾಗ್ ಮಾಡ್ಲಿಲ್ಲ. ಆದ್ರೆ ನೀನ್ ಅತಿ ಆಸೆಯಲ್ಲಿ ಅದ್ರಿಂದ ಶಕ್ತಿ ಸಿಗುತ್ತೆ ಅಂತ ಗೊತ್ತಾದಾಗ ಇಮಿಡಿಯೇಟ್ಲಿ ನೀನ್ ಅದನ್ನ ತರ್ಸಕ್ಕೆ ಅಂತ ಹೇಳ್ದೆ. ಈ ರೀತಿ ನೀನು ಕಾಡನ್ನ ಆಳ್ತೀಯಾ?
ಆ, ಆದ್ರೆ ಶೇರ್ ಖಾನ್.
ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ನಾನು ನಿನ್ನ ಫ್ರೆಂಡ್ ಅಂತ ಮರ್ತ್ಬಿಡ್ತೀನಿ.
ಅದನ್ನ ಕೇಳಿ ಆ ಸಿಂಹ ಅಲ್ಲಿಂದ ಬೇಗ ಬೇಗ ಓಡೋಡಿ ಬರುತ್ತೆ.
ನನ್ನ ಪ್ರೀತಿಯ ಪ್ರಾಣಿಗಳೇ, ಶೇರುವಿಂದಾಗಿ ನಿಮಗೆಲ್ರಿಗೂ ತೊಂದರೆಯಾಗಿದೆ. ಅದಕ್ಕೆ ನಾನ್ ಸಾರಿ ಕೇಳ್ತಾ ಇದ್ದೀನಿ. ನಾನೆಲ್ಲಾದ್ರೂ ಹೋದ್ರೆ ಇನ್ಮುಂದೆ ಪಿಂಕಿ ನರಿನೇ ರಾಜ್ಯನ ನೋಡ್ಕೊಳ್ಳೋ ಹಾಗ್ ಮಾಡ್ತೀನಿ.
ಅದನ್ನ ಕೇಳಿಸ್ಕೊಂಡು ಎಲ್ಲ ಜಂತುಗಳು ತುಂಬಾ ಸಂತೋಷ ಪಡ್ತವೆ. ಮತ್ತೆ ಎಲ್ಲರೂ ಪಿಂಕಿ ನರಿನ ಹೊಗಳ್ತಾರೆ. ಅದರ ನಂತರ ದಿನ ಡ್ರ್ಯಾಗನ್ ಫ್ರೂಟ್ನ ತಿಂತ ಮುನ್ನು ತುಂಬಾನೇ ಆರೋಗ್ಯವಾಗಿ ಬದಲಾಗುತ್ತೆ. ಮತ್ತೆ ಈ ರೀತಿ ಈ ರೀತಿ ತಾಯಿಯಾದ ಬುಲ್ಬುಲಿನ ಸಮಸ್ಯೆ ತೀರಿ ಹೋಗುತ್ತೆ.